ದಿನೇಶ್ ಕುಮಾರ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂದ್ರೆ ಮೂಡ ಆಯುಕ್ತರಾಗಿದ್ದಾರೆ.
ಈಗ ನೀವೇ ಎಲ್ಲ ಹೇಳ್ತಾ ಇದ್ದೀರಣ್ಣ, ಈಗಾಗಲೇ
ಅಲ್ಲ ಅಲ್ಲ, ಬಿಡಿ ಬಿಡಿ.
ಇಲ್ಲೇ ಬಂದ್ಬಿಟ್ಟಾರ ಈಗ. ನೀರಿದ್ರೆ ಪ್ರೆಸ್ ಮಾಡ್ತೀವಿ ಅಂದ್ರೆ
ತಮ್ಮ ಹೈಕೋರ್ಟ್ನಲ್ಲಿ ಈ ವಿಷಯಕ್ಕೆ
ಎಲ್ಲ ಮಾಡ್ತೀವಿ, ಇದು ಎಮರ್ಜೆನ್ಸಿ.
ಕೇಳಬಾರ್ದು ಕೇಳತ್ತೆ.
ಸಂಬಂಧಪಟ್ಟಾಗೆ ವಾದ ಪ್ರತಿವಾದಗಳಾಗಿದೆ. ಮತ್ತೆ ಇನ್ನು ಅಡ್ವೊಕೇಟ್ ಜನರಲ್ ಅವರು ಮತ್ತೆ ಸಿದ್ದರಾಮಯ್ಯ ಅವರು ವಕೀಲರು ಇನ್ನೂ ಒಂದು ರೌಂಡ್ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ದಾರೆ, ವಾದ ಮಾಡಲಿಕ್ಕೆ. ಇದೆಲ್ಲ ಬರಲಿ, ಕೋರ್ಟ್ ಮುಂದೆ ಇದೆ. ಕೋರ್ಟಲ್ಲಿ ಅಂತಿಮವಾಗಿ ತೀರ್ಮಾನಗಳು ಏನಾಗ್ತದೆ ಕಾದ್ ನೋಡೋಣ.
Sir, V S L V S L
ಅದೆಲ್ಲ ಗೊತ್ತಿಲ್ಲ, ನನ್ ಕೇಳಿ ನಾನೇ ಅದೇ
V S L V S L ಬಗ್ಗೆ
V S L
ಸಿನಿಮಾ
ಅಲ್ಲ,
ವಿ ಎಸ್ ಎಲ್ ಬಗ್ಗೆ.
ಕರ್ನಾಟಕದ.
ವಿ ಎಸ್ ಎಲ್ದು ಅದಕ್ಕೆ ಇನ್ನೂ ಭಾಳ ಕೆಲಸ ಇದೆ. ಏಕೆಂದರೆ ಅದು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡ್ತೀವಿ, ಸೇಲ್ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದು. ಈ ವಿ ಎಸ್ ಎಲ್ ಒಂದೇ ಅಲ್ಲ, ಇನ್ನು ಆರ್ I ಎನ್ ಎಲ್ದು ವೈಜಾಗ್ದು ಸಹ ಅದು ಈಗಾಗಲೇ ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಸಹ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದಿದೆ. ವಿ ಎಸ್ ಎಲ್ ಬಗ್ಗೆ ನಮ್ದು ಏನು ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟನ್ನು ಇವತ್ತು ಈ ಭಾಗದ ಜನರ ಬದುಕಿಗೆ ಸರ್ಪಡಿಸಬೇಕು ಅಂತಕ್ಕಂಥದ್ದು. ಆ ಕಮಿಟ್ಮೆಂಟಲ್ಲಿ ಯಾವುದೇ ಹಿಂದೆ ಸರಿಕೆ ಪ್ರಶ್ನೆ ಇಲ್ಲ.
ಸರ್, ಹನ್ನೆರಡು ಈಗ ದಿನಕ್ಕೆ ಹನ್ನೆರಡು ಸಿಗ್ತಾ ಇದೆ ವರ್ಕ್ ಅಂತ, ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಕೇಳ್ತೀಯ ಸರ್.
ಕೇಳ್ತಾ ಇದ್ದಾರೆ, ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ ಅವರಿಗೆ ಕೇಳ್ತಾ ಇದ್ದಾರೆ. ಸೇಲ್ ಚೇರ್ಮನ್ ಅವರು ಮಾತಾಡಿದರೆ ಸದ್ಯ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.